Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಡಲೆಬೇಳೆ ಹಾಕಿ ಕೋಡುಬಳೆ ಮಾಡಿ ತೋರಿಸ್ತಾ ಇದ್ದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಆಂಧ್ರಕ್ಕೆ ಹೋಗುವಾಗ ರೈಲ್ವೆ ಸ್ಟೇಷನೆಲ್ಲ ಇಲ್ಲಿ, ಬಸ್ ಸ್ಟ್ಯಾಂಡಲ್ಲ ಇಲ್ಲಿ ಇದು ಕಂಡಾಪಟ್ಟೆ ಸೇಲ್ ಇದನ್ನೇ ಸೇಲ್ ಮಾಡೋದು ಮೇಯ್ನ್. ಮಕ್ಕಳಿಗೆ ಸಹ ಎಲ್ಲ ಅಷ್ಟು ಇಷ್ಟ ಆಗುತ್ತೆ ಫ್ರೆಂಡ್ಸ್. ಮನೇಲಿ ಸಹ ನಾವು ಅಷ್ಟೆಲ್ಲ ಹಾಕಿ ಮಾಡಿ ಮಾಡ್ಕೊಳ್ಬೋದು. ಅದನ್ನೀಗ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, 3 ಲೋಟ ನೀರು ಹಾಕಂತ ಇದ್ದೆ. ಒಂದು ಚಮಚ ಎಣ್ಣೆ ಹಾಕಂತ ಇದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಕಡಲೆಬೇಳೆ ಇದಕ್ಕೆ ಮೇಯ್ನ್ ಇದೇ ಬೇಕು. ನಾನು ಒಂದು ಬೆಳಿಗ್ಗೆ ನೆನೆಸ್ಕೊಂಡಿದ್ದೆ, ಒಂದು 2 ಗಂಟೆ 3 ಗಂಟೆ ಮೊದಲು ನೆನೆಸಿಟ್ಕೊಳ್ಬೇಕು. ನೆಂದ ಮೇಲೆ ಲಾಕ್ ಮಾಡಿ ತೊಳೆದು ಒಂದು ಡ್ರೈ ಬಟ್ಟೆಲಿ ಹಾಕಿಬಿಡ್ಬೇಕು. ನೋಡಿ ಎಷ್ಟು ಡ್ರೈ ಆಗಿದೆ. ಹೀಗೆ ಡ್ರೈ ಮಾಡ್ಕೊಳ್ಬೇಕು ಇದನ್ನು. ಹಾಗೆ ಮಾಡಿ ಇಟ್ಕೊಂಡಿದ್ದೆ ಇದನ್ನು. ಫ್ರೆಂಡ್ಸ್, ನೀರು ಕುದೀತಾ ಇತ್ತಲ್ಲ, ಈಗ 3 ಲೋಟ ನೀರಿಗೆ 2 ಲೋಟ ಅಕ್ಕಿ ಹಿಟ್ಟು ಹಾಕಂತ ಇದ್ದೆ. 2 ಲೋಟ ಅಕ್ಕಿ ಹಿಟ್ಟು ಹಾಕೊಂಡು ಸರಿ ಇದರಲ್ಲೇ ಬೇಯಿಸ್ಕೊಳ್ಬೇಕು. ನೀರು ಕರೆಕ್ಟ್ ಹೀಗೆ ಮಗ್ಚುತ್ತಾ ಇರಬೇಕು ಒಲೆ ಮೇಲೆ. ಸರಿ ಬೇಯಿಸ್ಕೊಂಡು ಹಿಟ್ಟನ್ನು. ಅಲ್ಲೆಲ್ಲ ಫುಡ್ ಕಲರ್ ಹಾಕ್ತಾರೆ, ನಾನು ಫುಡ್ ಕಲರ್ ಹಾಕ್ತಾ ಇಲ್ಲ. ನೋಡಿ, ಸರಿ ಸರಿ ಮಗ್ಚ್ಕೊಂಡಿದೆ ಅಲ್ಲ, ಸರಿ ಬೆಂತಿ ಹಿಟ್ಟು. ಈಗ ಕೆಳಗೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಹಿಟ್ಟು ಒಂಚೂರು ಚಪ್ಪೆ ಆದ ಕೂಡಲೇ ಸರಿ ನಾದಬೇಕು. ನಾದಿದ್ರೆ ಮಾತ್ರ ಲಾಯಕ್ ಬರೋದು ನಮ್ಗೆ, ಇಲ್ಲದ್ರೆ ಒಡೆದು ಒಡೆದು ಹೋಗುತ್ತೆ. ಆ ಒಡೆದು ಹೋಗದಾಗೆ ಕೆಲವರು ಒಂಚೂರು ಮೈದಾ ಹಿಟ್ಟು ಮಿಕ್ಸ್ ಮಾಡ್ತಾರೆ. ಒಂದು ಹಾಗೆ ಮಾಡ್ಕೊಂಡ್ರೆ ಅಡ್ಡಿಲ್ಲ. ನಾವು ಸ್ವಲ್ಪ ಪೇಷನ್ಸಲ್ಲಿ ಮಾಡಿದ್ರೆ ಮೈದಾ ಹಿಟ್ಟು ಹಾಕಂತ ಇಲ್ಲ ಫ್ರೆಂಡ್ಸ್, ಒಡೆದು ಹೋಗೋದೇ ಇಲ್ಲ. ಸರಿ ನಾದ್ಕೊಂಡ್ರೆ ಆಗ ಒಡೆಯೋದಿಲ್ಲ. ಇಲ್ಲದ್ರೆ ಒಂಚೂರು ಮೈದಾ ಹಿಟ್ಟು ಹಾಕಿದ್ರೆ ಆ ಪ್ರಾಬ್ಲಮೇ ಇರೋದಿಲ್ಲ. ನಾನು ಮೈದಾ ಹಿಟ್ಟು ಹಾಕದೆ ಮಾಡ್ತಾಯಿದ್ದೆ. ಇಷ್ಟು ನಾದ್ಕೊಂಡ್ಮೇಲೆ ಇದನ್ನೀಗ ಹೀಗೆ ಮಾಡಿಕೊಂಡು ಒಂಚೂರು ಕಡಲೆಬೇಳೆ ಹಾಕೊಂಡಿಲ್ಲ. ಹೀಗೆ ಮಾಡಿ ಎಣ್ಣೆಗೆ ಹಾಕ್ಕೊಂಡ್ಬಿಡುವ. ಹೀಗೆ ಹೀಗೆ ಮಾಡಿಕೊಂಡು ಸ್ವಲ್ಪ ಎಲ್ಲ ತೋರ್ ತೋರವೇ ಮಾಡೋದು ಫ್ರೆಂಡ್ಸ್. ಅಲ್ಲೆಲ್ಲ ತೋರ್ ತೋರವೇ ಬರುತ್ತಪ್ಪ ಅಂಗಡಿಗೆಲ್ಲ ಅಥವಾ ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನೆಲ್ಲ. ಹೀಗೆ ಇನ್ನೂ ಕಡಲೆಬೇಳೆ ಸರಿ ಅಂಟ್ಕೊಂಡಿರುತ್ತೆ ನಮ್ಗೆ. ಇಲ್ಲ ಅಂಟು ಅಷ್ಟು ಅವರಷ್ಟು ಮಾಡಲಿಕ್ಕೆ ಆಗೋದಿಲ್ಲ ನಮಗೆ. ಆಯಿಲ್ ಸ್ಟಾರ್ ಹೀಗೆ ಫ್ರೆಂಡ್ಸ್, ನಾನು ಇದು ಈಗ ಬಿಳಿ ಆಯ್ತಲ್ಲ, ಅಂಗಡಿಯವರೆಲ್ಲ ಸರಿ ರೆಡ್ ಫುಡ್ ಕಲರೇ ಹಾಕೋದು ಫ್ರೆಂಡ್ಸ್. ನಾನು ಅದಕ್ಕೆ ಕಾಂಬ ಹೇಳಿ ನಾನು ನೋಡಿ ಕುಂಕುಮಕಾಯಿ ಇತ್ತಲ್ಲ, ಇದು ಹಿಂದಿನ ಕಾಲದಲ್ಲಿ ಇದೇ ಫುಡ್ ಕಲರ್ ಅಂತೆ ಫ್ರೆಂಡ್ಸ್. ಎಲ್ಲ ಫುಡ್ಡಿಗೆ ಕೇಸರಿ ಭಾತ್ಗಳು ಇದರದ್ದೇ, ಎಲ್ಲ ಫುಡ್ಡಿಗೆ ಇದನ್ನೇ ಕಲರ್ ಬರುವಂಥದ್ದಕ್ಕೆ ಇದನ್ನೇ ಯೂಸ್ ಮಾಡ್ದಂತೆ. ಹಾಗೆ ನಾನು ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ನೋಡಿ, ಹೀಗೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಈ ಹಿಟ್ಟಿಗೆ ಹಾಕಿದೆ. ಅದು ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಇದು ಕಲರ್ ಸ್ವಲ್ಪ ಲಾಯ್ಕ್ ಬಂದಿದೆ ನೋಡಿ. ಇದನ್ನೊಂದು ಬಾಣಲೆ ಒಂಚೂರು ಕಾಸು ತೋರಿಸ್ತೆ ನಾನು. ಫುಡ್ ಕಲರ್ ಬದಲಿಗೆ ಈ ಕುಂಕುಮಕಾಯಿದೆ ಬೀಜದ್ದೇ ರಸ ಹಾಕಿದ್ದು ನಾನು ಇದಕ್ಕೆ ಬೇಯಿಸುವಾಗಲೇ. ಫ್ರೆಂಡ್ಸ್, ಹೀಗೆ ಹಾಕೊಂಡು ರೆಡ್ ಬರೋದಿಲ್ಲ, ಇದು ಈ ಕಲರ್ ಬರೋದು. ರೆಡ್ ಬಂದರೆ ಒಂಥರ ಅಂಗಡಿಯಲ್ಲಿ ನಾ ಆ ಕಲರ್ ನೋಡುವಾಗಲೇ ನಾನು ತಿನ್ನುವಂತ ಆಗ್ತದೆ. ಆದರೆ ಫುಡ್ ಕಲರ್ ಅಲ್ಲ ಅದು ಅಷ್ಟೇ, ನಮಗೆ ಈಗೆಲ್ಲ ಅಷ್ಟೇ ಇಷ್ಟ ಆಗೋದಿಲ್ಲ ಅದೆಲ್ಲ. ನೋಡಿ, ಇದು ಹೀಗೆ ಬರ್ತದೆ. ಇದು ಬಿಳಿ ಬಿಳಿ ನಮ್ಗೆ ಗೊತ್ತೇ ಆಗೋದಿಲ್ಲ, ಕಾದಿದ್ದು ಇಲ್ಲವೋ ಸಹ ಗೊತ್ತಾಗೋದಿಲ್ಲ. ಹಾಗೆ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಈ ಕಡಲೆಬೇಳೆ ರೋಸ್ಟಾಗಿ ತುಂಬ ಲಾಯ್ಕಿರುತ್ತೆ ಅಂತ ಇಲ್ಲ ಕಲರ್, ಇದು ಫುಡ್ ಕಲರ್ ಹಾಕಿದ್ದು. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕಡಲೆಬೇಳೆ ಕೋಡುಬಳೆ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಇದು ಹಿಟ್ಟು ನಾವು ಬೇಯಿಸ್ತೇವಲ್ಲ, ಹಾಗಾಗಿ ಒಳ್ಳೆ ರುಚಿ ಇರ್ತದೆ ಇದು ಹಸಿ ಹಿಟ್ಟಿಗಿಂತ. ನೋಡಿ ಫ್ರೆಂಡ್ಸ್, ನಿಧಾನವೇ ಕಾಸಬೇಕು, ಆವಾಗಲೇ ಗರಿಗರಿಯಾಗಿ ಲಾಯಕ್ ಹಾಕೋದು. ನೋಡಿ ಫ್ರೆಂಡ್ಸ್, ಇದು ಕುಂಕುಮಕಾಯಿ ರಸದಲ್ಲಿ ಕಲಸಿದ ಹಿಟ್ಟು, ಇದು ಪ್ಲೈನ್ ಹಿಟ್ಟು. ಇದು ಸಹ ಒಳ್ಳೆ, ಅದು ಹಾಕಿದ್ರಿಂದ ಏನು ಕಲರ್ ಡಿಫ್ರೆನ್ಸ್ ಇಲ್ಲ. ಹಿಂದಿನ ಕಾಲದಿಂದ ಹಾಗಾಗಿ ಯೂಸ್ ಮಾಡ್ತಿದ್ದರು ಫ್ರೆಂಡ್ಸ್ ಅದನ್ನು. ಎಷ್ಟು ನ್ಯಾಚುರಲ್ ಕಲರ್ ಬರುತ್ತೆ ನೋಡಿ ಅದಾದರೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.